Audio Jungle. Audio Jungle.
ಎನ್ಎಸ್ಎಸ್ ದೈನಂದಿನ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ರೋಣ ನಗರದ ಶ್ರೀ ಶರಣ ಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ದೈನಂದಿನ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಈ ಸಮಾರಂಭದಲ್ಲಿ ಕಾರ್ಯಕ್ರಮದ ಕುರಿತು ನೂತನ ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳಾದ ಎಂಎಚ್ ನಾಯ್ಕರವರು ಮಾತನಾಡಿದರು. ಸೇವೆ ಅಂದ್ರೇನು ಹಾಗೂ ಎನ್ಎಸ್ಎಸ್ ಪದದ ಅರ್ಥ ಹಾಗೂ ಅದರ ರೂಪರೇಷೆಗಳನ್ನು ತಮ್ಮ ಉಪನ್ಯಾಸದ ಮೂಲಕ ತಿಳಿಸಿದರು. ಅದೇ ರೀತಿಯಾಗಿ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಎಸ್ ವಿ ಸಂಕನಗೌಡರು ಕೂಡ ಮಾತನಾಡಿದರು. ರಾಷ್ಟ್ರೀಯ ಸೇವಾ ಯೋಜನೆಯ ಉದ್ದೇಶ ಹಾಗೂ ಅದರ ಗುರಿಗಳ ಸೇವೆ ನನಗಾಗಿಲ್ಲ ನಿಮಗಾಗಿ ಎಂಬ ಮಹತ್ವ, ಎನ್ಎಸ್ಎಸ್ ತರಬೇತಿ ಶಿಬಿರದ ಮಹತ್ವ ಹಾಗೂ ಸ್ವಯಂ ಸೇವಕರ ಕಾರ್ಯ ಚಟುವಟಿಕೆಗಳ ಕುರಿತು ಮಾತನಾಡಿದರು. ಅದೇ ರೀತಿಯಾಗಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಎ ಎಚ್ ನಾಯಕ್ ಅವರು ಕೂಡ ಮಾತನಾಡಿದರು. ಇನ್ನು ಎಸ್ ವಿ ಸಂಕನಗೌಡರವರು ಆರು ವರ್ಷಗಳ ಕಾಲ ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳ ಸೇವೆ ತುಂಬಾ ಶ್ಲಾಘನೀಯವಾದದ್ದು. ಅದೇ ರೀತಿಯಾಗಿ ಮುಂದೆ ನೂತನ ಕಾರ್ಯಕ್ರಮ ಅಧಿಕಾರಿಗಳಾದ ಎಂ ಎಚ್ ನಾಯ್ಕರವರು ತುಂಬಾ ಉತ್ಸುಕತೆಯಿಂದ ಈ ಕಾರ್ಯಕ್ರಮವನ್ನು ನಿರ್ವಹಿಸಬೇಕು ಅಂತ ಹೇಳಿದರು. ಅದೇ ರೀತಿಯಾಗಿ ಸಿ ಬಿ ಪೊಲೀಸ್ ಪಾಟೀಲ್ರವರು ಕೂಡ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಕನಕದಾಸ ಶಿಕ್ಷಣ ಸಮಿತಿಯ ಸ್ಥಾನಿಕ ಮುಖ್ಯಸ್ಥರಾದ I P ದಂಡಿನವರು ಹಾಗೂ ಪ್ರಾಚಾರ್ಯರಾದ ಎ ಎಚ್ ನಾಯ್ಕರ್ ಹಾಗೂ ಉಪನ್ಯಾಸಕರಾದ S V Sankanagoudar, C B police Patil, M H Naikar, M S Bogar, Jayashree Kaujageri, K K Hirekalappanavar, Basu Jagannavar, ವಾಣಿಜ್ಯಶಾಸ್ತ್ರ ಉಪನ್ಯಾಸಕರ ಪೊಲೀಸ್ ಪಾಟೀಲ್ ಅವರು, ಎಸ್ ನದಾಫ್ ಹಾಗೂ ಪ್ರಶಾಂತ್ ಇಟಗಿ ಉಪಸ್ಥಿತರಿದ್ದರು. ಈ ಒಂದು ಸಮಯದಲ್ಲಿ ಕೆ ಕೆ ಹಿರೇ ಹಿರೇಕಲ್ಲಪ್ಪನವರು ನಿರೂಪಣೆಯನ್ನ ಮಾಡಿದರು. ಸ್ವಾಗತ ಕಾರ್ಯಕ್ರಮವನ್ನು ಕೂಡ ಅವರು ನೆರವೇರಿಸಿದರು. ವರದಿ media head S V Sankanagoudar.
ಪ್ರಥಮದಲ್ಲಿ ನನ್ನ ಆರಾಧ್ಯ ದೇವವಾಗಿರ್ತಕ್ಕಂಥ ಪಂಡಿತ್ ಪುಟ್ಟರಾಜ ಗವಾಯಿಗಳನ್ನ, ಅನಂತರಾವ್ ಅವರನ್ನ ಸ್ಮರಿಸಿಕೊಂಡು, ಶರಣಬಸವೇಶ್ವರ ಪ್ರೌಢಶಾಲೆಯ ಪದವಿ ಪೂರ್ವ ಮಹಾವಿದ್ಯಾಲಯದ ಇವತ್ತಿನ ದಿನ ರಾಷ್ಟ್ರೀಯ ಸೇವಾ ಯೋಜನೆಯ ದೈನಂದಿನ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸ್ಥಾನಿಕ ಮುಖ್ಯಸ್ಥರಾಗಿರ್ತಕ್ಕಂಥ ಅಭಿ ದಂಡಿ ಸರ್ ಅವರೇ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಪಿ ಎಸ್ ನಾಯ್ಕರ್ ಮೇಡಮ್ ಅವರೇ ಹಾಗೂ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಸಿ ಬಿ ಪೊಲೀ ಪೊಲೀಸ್ ಪಾಟೀಲ್ ಸರ್ ಅವರೇ ಹಾಗೂ ನನ್ನೆಲ್ಲ ಉಪನ್ಯಾಸಕ ಮಿತ್ರರೇ ಹಾಗೂ ಆತ್ಮೀಯ ವಿದ್ಯಾರ್ಥಿಗಳೇ, ರಾಷ್ಟ್ರೀಯ ಸೇವಾ ಯೋಜನೆ ಮಹಾತ್ಮ ಗಾಂಧೀಜಿಯವರ ಪರಿಕಲ್ಪನೆಗಳಲ್ಲಿ ಒಂದಾಗಿದೆ.
ಬದುಕು ಮತ್ತು ತತ್ವಗಳ ಜಗತ್ತಿಗೆ ದಾರಿದೀಪವಾಗಿರ್ತಕ್ಕಂಥ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆಯ ಮೂಲ ತತ್ವ ಏನು ಅಂತಂದ್ರೆ ಸೇವೆ ಮತ್ತು ಸಮರ್ಪಣೆ. ಆದರ್ಶ ತತ್ವವಾಗಿದ್ದು ವಿದ್ಯಾರ್ಥಿಗಳ ಒಂದು ಜೀವನದಲ್ಲಿ ರಾಷ್ಟ್ರಕ್ಕಾಗಿ ಮತ್ತು ಸಮಾಜಕ್ಕಾಗಿ, ಸಮುದಾಯಕ್ಕಾಗಿ ಒಂದು ಪ್ರೇರೇಪಣೆ ನೀಡುವಂತ ಮಹತ್ವದ ಕಾರ್ಯವಾಗಿದೆ. ಪಿ ಯು ಸಿ ವರ್ಗಕ್ಕೆ ಎನ್ ಎಸ್ ಎಸ್ ಅಳವಡಿಕೆಯಿಂದ ಈ ಒಂದು ಹದಿನೆಂಟರ ಒಂದು ಹರೆಯದಲ್ಲಿ ಯುವ ಜನತೆಯ ಒಂದು ಮನಸ್ಸು ಮತ್ತು ಮನಸ್ಸನ್ನ ಕೇಂದ್ರೀಕರಿಸಿ ರಾಷ್ಟ್ರದ ಒಂದು ನಿರ್ಮಾಣ ಕಾರ್ಯದಲ್ಲಿ ಅವರನ್ನ ತೊಡಗುವಂತೆ ಮಾಡುವುದು ಯಾವ್ದಪ್ಪ ಅಂತಂದ್ರೆ ಈ ಒಂದು ಎನ್ ಎಸ್ ಎಸ್ ಘಟಕ ಅನ್ನುವಂಥದ್ದು. ಒಂದು ದೇಶದ ಒಂದು ಸಮಾಜದ ಕಟ್ಟಕಡೆಯ ಸಮುದಾಯದ ಒಂದು ಏಳಿಗೆಗೆ.
ಒಂದು ಅದರ ಮೇನ್ ಧ್ಯೇಯೋದ್ದೇಶ ಅಂದ್ರ ಸೇವೆಯನ್ನ ಮಾಡ್ತಕ್ಕಂಥದ್ದು ಕೇವಲ ಸ್ವಾರ್ಥತೆಗಾಗಿ ಅಲ್ಲ, ನಿಸ್ವಾರ್ಥತೆಗಾಗಿ. ಅದರ ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರ ಸೇವೆ ಮಾಡ್ತಕ್ಕಂಥದ್ದು. ಅಂದ್ರ ನಾವು ಸ್ವಯಂ ಆಗಿ ನಮ್ಮ ಮನಸ್ಫೂರ್ತಿಯಾಗಿ ರಾಷ್ಟ್ರೀಯ ಸೇವಾ ಯೋಜನೆ ಅಂತಕ್ಕಂಥದ್ದು ಅಲ್ಲಿ ಹೆಸರೇ ಹೇಳುತ್ತೆ, ರಾಷ್ಟ್ರ ಮಟ್ಟದೊಳಗ ನಾವು ಸೇವೆಯನ್ನ ಮಾಡಬೇಕು. ಅದರ ಅಡಿಯೊಳಗ ನಾವು ಈ ಎನ್ ಎಸ್ ಎಸ್ ಅಲ್ಲಿ ನಾವು ದೈನಂದಿನ ಚಟುವಟಿಕೆ ಅಂದ್ರೆ ತಿಂಗಳೊಳಗ ಎರಡು ಅಥವಾ ಮೂರು ಕ್ಲಾಸ್ಗಳನ್ನ ನಾವು ವಾರಕ್ಕ ಹಾಕ್ಬೇಕಾಗತ್ತೆ. ಇಲ್ಲಿ ನಮ್ಗೆ ಕಾರ್ಯಭಾರದ ಒತ್ತಡ ಇರೋದ್ರಿಂದ ತಿಂಗಳಿಗೆ ಒಂದು ಕ್ಲಾಸನ್ನ ಇಲ್ಲಿ ನಾವು ದೈನಂದಿನ ಚಟುವಟಿಕೆಯಾಗಿ ಮಾಡಲಾಗುತ್ತೆ. ಇದರ ಆಧಾರದ ಮೇಲೆ ನೂರು ವಿದ್ಯಾರ್ಥಿಗಳನ್ನ ಒಂದು ಘಟಕ ಅಂತ ನಾವು ಕರಿತೇವೆ. ನೂರು ವಿದ್ಯಾರ್ಥಿಗಳು, ಅದ್ರೊಳಗೆ ಪ್ರಥಮ ಪಿ ಯು ಸಿ ಐವತ್ತು, ದ್ವಿತೀಯ ಪಿ ಯು ಸಿ ಐವತ್ತು, ಇವೆಲ್ಲವನ್ನು ಒಳಗೊಂಡ ಘಟಕಕ್ಕೆ ನಾವು ಒಂದು ಎನ್ ಎಸ್ ಎಸ್ ಘಟಕ ಅಂತ ಕರಿತೀವಿ. ಈ ಘಟಕದೊಳಗ ನಾವೇನ್ ಮಾಡ್ತೀವಿ ಅಂದ್ರೆ ಅತ್ಯಂತ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ಸ್ವಯಂ ಸೇವಕರನ್ನ ಆಯ್ಕೆ ಮಾಡ್ತೇವೆ. ಐವತ್ತು ಜನ. ಆ ಐವತ್ತು ಜನನ ಆಯ್ಕೆ ಮಾಡಿಕೊಂಡು ವಾರ್ಷಿಕ ವಿಶೇಷ ಶಿಬಿರ ಅಂತ ಕರಿತೀವಿ. ವರ್ಷದೊಳಗ ಒಮ್ಮೆ ಬರುತ್ತೆ, ಅದು ಅಕ್ಟೋಬರ್ದೊಳಗಿರುತ್ತೆ. ಆ ವಾರ್ಷಿಕ ವಿಶೇಷ ಶಿಬಿರಕ್ಕೆ ನಿಮ್ಮನ್ನ ನಾವು ಆಯ್ಕೆ ಮಾಡ್ಕೋತೇವೆ. ಯಾವ ಮಾನದಂಡದ ಆಧಾರದ ಮೇಲೆ ಅಂದ್ರೆ ನಿಮ್ಮ ವರ್ತನೆ ಆಧಾರದ ಮೇಲೆ, ನಿಮ್ಮ ವ್ಯಕ್ತಿತ್ವದ ಆಧಾರದ ಮೇಲೆ, ನಿಮ್ಮ ಕಾರ್ಯಚಟುವಟಿಕೆ ಆಧಾರದ ಮೇಲೆ, ನಿಮ್ಮ ಹಾಜರಾತಿ ಆಧಾರದ ಮೇಲೆ. ನೆನ್ಪಿಟ್ಕೋಬೇಕು, ಇದರಲ್ಲಿ ಯಾವುದೇ ಪಾರದರ್ಶಕತೆ ಒಳಗೊಂಡು ಈ ಎಲ್ಲಾ ಒಂದು ವಿಷಯಗಳನ್ನು ಒಳಗೊಂಡು ನಿಮ್ಮನ್ನ ಆಯ್ಕೆ ಮಾಡಲಾಗುತ್ತೆ. ಇಲ್ಲಿ ಒಂದು ನಿಯಮ ಇದೆ, ಎನ್ ಎಸ್ ಎಸ್ ನಿಯಮ ಏನಂದ್ರೆ, ಯಾವುದೇ ಒಬ್ಬ ಸ್ವಯಂ ಸೇವಕ ಆಯ್ಕೆ ಆಗ್ಬೇಕಾದ್ರೆ ಪ್ರಥಮ ಪಿ ಯು ಸಿ ಒಳಗ ಅವನು ಸೇವಾ ಒಂದು ಸಿಂಧು ಅಂತ ಬರುತ್ತೆ, ನಮ್ಮಲ್ಲಿ ಪೋರ್ಟಲ್ ಬರುತ್ತೆ, ಎನ್ ಎಸ್ ಎಸ್ ಪೋರ್ಟಲ್, ಅದ್ರೊಳಗ ಅವ ಲಾಗಿನ್ ಆಗಿರ್ಲೇಬೇಕು. ಪ್ರಥಮ ಪಿ ಯು ಸಿ ಒಳಗ ಲಾಗಿನ್ ಆದವ್ರಿಗೆ ದ್ವಿತೀಯ ಪಿ ಯು ಸಿ ವರೆಗೂ ಅದು ಎರಡು ವರ್ಷಗಳ ಒಂದು ಅವಧಿ, ಎರಡು ವರ್ಷ ಪೂರೈಸಿದವ್ರಿಗೆ ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ಲಾಗುತ್ತೆ. ನೆನ್ಪಿಟ್ಕೋರಿ.
ಎರಡು ವರ್ಷ ಪೂರೈಸಿದ ವಿದ್ಯಾರ್ಥಿಗಳಿಗೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಡಲಾಗುತ್ತೆ. ಆ ಸರ್ಟಿಫಿಕೇಟ್ ನಿಮ್ಮ ಭಾವಿ ಭವಿಷ್ಯತ್ತಿಗೆ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ. ಒಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, ನಾನು ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ನನ್ನ ಎನ್ ಎಸ್ ಎಸ್ ಏನ್ ಮಾಡ್ದಪ್ಪ ಅಂದ್ರೆ, ನಾನು ನಿಮ್ ತರನೇ ಸ್ವಯಂ ಸೇವಕಾಗಿ ಶಿಬಿರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದೊಳಗ ಆ ಸರ್ಟಿಫಿಕೇಟು ನಾವು ಬಿ ಎಡ್ ಅಲ್ಲಿ ಎಂಟ್ರೆನ್ಸ್ ಟೆಸ್ಟ್ ಬರ್ದಿದ್ವಿ. ಆ ಎಂಟ್ರೆನ್ಸ್ ಟೆಸ್ಟ್ ಆದ್ಮೇಲೆ ಈ ಸರ್ಟಿಫಿಕೇಟ್ ಹಾಕಿದ್ದೆ. ಮೊದಲು ಅನ್ಏಡೆಡ್ ಕಾಲೇಜಿಗೆ ಸೆಲೆಕ್ಟ್ ಆಗಿತ್ತು ನಂದು. ಬೆಳಗಾವ್ ಹತ್ರ ಅಥಣಿ, ಅಥಣಿ ಆ ಕಡೆ ಗೋಕಾಕ್ ಅಲ್ಲಿ ಸೆಲೆಕ್ಟ್ ಆಗಿತ್ತು. ಅದು ಅನ್ಏಡೆಡ್ ಕಾಲೇಜ್, ಫೀಸ್ ಮೂವತ್ತೈದು ಸಾವಿರ ಇತ್ತು. ನಾವು ಒಳ್ಳೆ ರೀಕೌನ್ಸಿಲಿಂಗ್ ಹಾಕಿದಾಗ ಎನ್ ಎಸ್ ಎಸ್ ಒಂದು ಪ್ರೊವಿಷನ್ ಮೇಲೆ, ಅದರ ಒಂದು ಮೀಸಲಾತಿ ಮೇಲೆ ನನಗೆ ಏಡೆಡ್ ಕಾಲೇಜ್ ಸಿಕ್ತು. ಕೇವಲ ಐದು ಸಾವಿರ ರೂಪಾಯಿ ಫೀ ಮೈಸೂರಿಗೆ, ಐದು ಸಾವಿರ ರೂಪಾಯಿ. ಎಲ್ಲಾ ಬಿ ಎಡ್ ಮುಗಿಸಿದ್ರೆ ಮೂವತ್ತೈದು ಸಾವಿರ ರೂಪಾಯಿ. ಬರೀ ಬರೀ ನಾ ಅನ್ಏಡೆಡ್ ಹೋಗಿದ್ದು ಬರೀ ಮೂವತ್ತೈದು ಸಾವಿರ ರೂಪಾಯಿ ಫೀಸ್ ಕಟ್ಬೇಕಾಗಿತ್ತು. ಇದು ಎಕ್ಸಾಂಪಲ್ ಹೇಳಕತ್ತೀನಿ ನಿಮ್ಗ. ಮುಂದಿನ ದಿನಮಾನದ
ಕೋಟಿ ಆಮಿಷಿಗೆ ಸತ್ತದ್ದು ಕೋಟಿ, ಕಣ್ಣು ಹೆಣ್ಣು ಮಣ್ಣಿಗಾಗಿ ಸತ್ತದ್ದು ಕೋಟಿ, ನಿನಗಾಗಿ ಸತ್ತವರನ್ನ ಯಾರನ್ನು ಕಾಣೆ ದ್ವೇಷರ ಎಂದು ಅಲ್ಲಮ ಪ್ರಭುವಿನ ವಚನವನ್ನು ನೆನಪಿಸಿಕೊಂಡು, ನಿಜಕ್ಕೂ ಕೂಡ ಇವತ್ತಿನ ದಿನ ದೈನಂದಿನ ಚಟುವಟಿಕೆಗಳ ಒಂದು ಸಮಾರಂಭದಲ್ಲಿ ಆಗಮಿಸಿರ್ತಕ್ಕಂಥ ಕಾರ್ಯಕ್ರಮ ಮುಖ್ಯಸ್ಥರಾದ I V Dalil sir ಅವರೇ, ಪ್ರಾಚಾರ್ಯರಾದ ಶ್ರೀಮತಿ ಎ ಎಚ್ ನಾಯ್ಕರ್ ಮೇಡಮ್ ಅವರೇ ಮತ್ತು ಈಗ ತಾನೇ ಅಧಿಕಾರವನ್ನು ಹಸ್ತಾಂತರ ಮಾಡಿದ ಆತ್ಮೀಯರಾದ ಹಿರಿಯರಾದ ಎಸ್ ಪಿ ಸಂಕನೂರ್ ಸರ್ ಅವರೇ, ಅಧಿಕಾರವನ್ನ ಹೊಸದಾಗಿ ಪಾದರಸದಂತೆ ಖುಷಿಯಿಂದ ಸ್ವೀಕಾರ ಮಾಡಿರ್ತಕ್ಕಂಥ A sorry M S Naikar sir ಅವರೇ ಮತ್ತು ಎಲ್ಲ ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿವರೆಗೂ ನಮ್ಮ ಎಸ್ ಪಿ ಸಂಕನೂರ್ ಸರ್ ಮಾತನಾಡಿದರು. ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳಕ್ಕೆ ಪ್ರಯತ್ನ ಮಾಡೋದಿಲ್ಲ. ಇಲ್ಲಿ ಕೊಡೋದು ಮತ್ತು ತಗೊಳ್ಳೋದೈತಲ್ಲ, ಇದು ಬಹಳ ವಿಶ್ವಾಸಾರ್ಹವಾಗಿರ್ತಕ್ಕಂಥ ಕೆಲಸ ಇದೆ. ಕೊಡೋದು ಮತ್ತು.
ಸ್ಥಾನಿಕ ಮುಖ್ಯಸ್ಥರಾದ I B ಅವರಿಗೆ ಹಾಗೂ ನಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಹಾಗೂ ಉಪನ್ಯಾಸಕ ವರ್ಗದವರಿಗೆ ನಿರಂತರ ಸ್ವಾಗತವನ್ನ ಕೋರ್ತೀನಿ. ಇಲ್ಲಿ ಮುಖ್ಯವಾಗಿ ದೈನಂದಿನ ಚಟುವಟಿಕೆಗಳ ಜೊತೆಗೆ ಇನ್ನೇ ಇನ್ನೊಂದು ಅತಿ ಮುಖ್ಯವಾದ ಕೆಲಸ ಏನಪ್ಪಾ ಅಂದ್ರ, ಮಾಜಿ ಇದ್ದವ್ರ ಹಾಲಿ ಇದ್ದವ್ರು ಮಾಜಿ ಆಗ್ತಾರ. ಅಂದ್ರ ಸಂಕನಗೌಡ ಸರ್ ಏನದಾರ ತಮ್ಮ ಎನ್ ಎಸ್ ಎಸ್ ಅಧಿಕಾರವನ್ನ ನಾಯಕರ್ ಸರ್ಗೆ ಬಿಟ್ಕೊಡ್ತಾರ. ಆದ್ರ ಅವ್ರ ಅವಧಿಯೊಳಗ ಅವ್ರ ಆರು ವರ್ಷದೊಳಗ ಏನ್ ಮಾಡಿದ್ರ? ಐದ್ ಕ್ಯಾಂಪ್ ಮಾಡಿದ್ರ ಸರ್, ಮೂರ್ ಕ್ಯಾಂಪ್. ಆರು ವರ್ಷ ಕರೋನಾ ಬಂದ ನಡುವ ಅದಕ್ಕ ಮೂರ್ ಕ್ಯಾಂಪ್ ಮಾಡಿದ್ರ. ಆ ಮೂರ್ ಕ್ಯಾಂಪ್ ಒಳಗ ಏನೇನ್ ಅವ್ರು ನಿಮ್ಗ್ ಕಲ್ಸಾರ, ಹೊಸ ಇದ್ದಾರಂತ ಅದಿರಿ. ಪ್ರತಿಯೊಂದು ಕ್ಯಾಂಪನ್ನ ಅವ್ರು ನಿಮ್ಮನ್ನ ಅವ್ರ ಮಕ್ಕಳ ತರ ನೋಡ್ಕೊಂಡಾರ. ಅಲ್ಲಿ ನಿಮ್ಗೆ ಶಿಸ್ತು ಕಲ್ಸೋದಿರ್ಬೋದು, ಆ ಸಮಯದ ಪಾಲನೆ ಕಲ್ಸೋದಿರ್ಬೋದು. ಮುಖ್ಯವಾಗಿ ಒಂದು ಕಾಲೇಜನ್ನ ನೀವು ರೀಪ್ರೆಸೆಂಟ್ ಮಾಡ್ತೀರ ಅಂದ್ರ ನೀವು ಅಲ್ಲಿ ಹೆಂಗಿರ್ಬೇಕು, ಹೌದಾ? ಪ್ರತಿಯೊಂದು ಕೆಲಸದಲ್ಲೂ ನಿಮ್ಗ.
ಸರ್ಕಾರ ತಾಯಿನ ಕರೆ ಓಂಕಾರ, ಹೆಂಡತಿನ ಕರೆ ಚಮತ್ಕಾರ. ನಿಮ್ಮೆಲ್ಲರಿಗೂ ಈ ಸಂಕನೂರ್ ಸರ್ ಮಾಡುವ ನಮಸ್ಕಾರ.
ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಈ ಒಂದು ಘಟಕದ ಅಡಿಯೊಳಗ ಇವತ್ತಿನ ದೈನಂದಿನ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ಕೇಂದ್ರ ಒಂದು ವಿಷಯ ವಸ್ತು ಏನಪ್ಪಾ ಅಂತಂದ್ರ, ಈಗ ಆಲ್ರೆಡಿ ನಾವು ಮೊನ್ನೆ ಚರ್ಚೆ ಮಾಡಿದಂದ್ರೆ ನೂತನ ಸಂಯೋಜನೆ ಅಧಿಕಾರಿಗಳನ್ನಾಗಿ ಶ್ರೀ ಎಂ ಎಚ್ ನಾಯ್ಕರ್ ಸರ್ ಅವರನ್ನ ನಾವು ಆಯ್ಕೆ ಮಾಡಲಾಗಿದೆ. ಅದ್ರ ಜೊತೆನೆ ಇವತ್ತು ನಿಮ್ಮೆಲ್ಲರ ಸಮ್ಮುಖದೊಳಗ ಅವರು ಇವತ್ತಿನಿಂದ ಎನ್ ಎಸ್ ಎಸ್ ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನ ಅವರು ತಮ್ಮ ಆ, ಧ್ಯೇಯೋದ್ದೇಶವನ್ನಾಗಿ ಕಾರ್ಯಪ್ರವೃತ್ತರನ್ನಾಗಿ ಮಾಡ್ತಾರೆ. ಸತತ ಒಂದು.
ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ರೋಣ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕದ ದೈನಂದಿನ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ತುಂಬು ಹೃದಯದ ಸ್ವಾಗತ. ಈ ವೇದಿಕೆ ಮೇಲೆ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸ್ಥಾನಿಕ ಮುಖ್ಯಸ್ಥರಾಗಿರ್ತಕ್ಕಂಥ I B Danin sir ಅವರನ್ನ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸರ್ವಮಿಶ್ರ.